ಈ ಸೊಪ್ಪು ಹೆಚ್ಚುವಾಗ ಇದೊಂದು ಸೌಂಡ್ ಬರುತ್ತೆ ನೋಡಿ ಸೊಪ್ಪಿಂದು. ಏನಿತ ಅಂತೀಯ, ಈ ಸಿನಿಮಾದಲ್ಲಿ ಎಸ್ ಎಫ್ ಎಕ್ಸು ಮಾಡುವಾಗಲೂ ಈ ಸೌಂಡನ್ನು ಉಪಯೋಗಿಸ್ತಾರೆ. ಹೆಂಗಾಗಿದೆ ಅಂತ ರುಚಿ ನೋಡೋಣ ಈಗ. ಅಯ್ಯಯ್ಯಪ್ಪೋ, ಕೈಯೇ ಸುಟ್ಟ. ಚಿಕನ್ನೇ ಹಾಕ್ತಾನೆ ಚಿಕನ್ ಪಾಲಕ್ ಸಾಂಬಾರು ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟಿದ್ದೀನಿ.
ಇದೆ.
ಹ್ಞೂ ಸಕ್ಕತ್ತಾಗಿದೆ. ಜೀವನದಲ್ಲಿ ಇನ್ನೇನು ಮನುಷ್ಯನ ಜೀವನ, ಪ್ರತಿಯೊಂದು ಪ್ರಾಣಿನೂ ಬದುಕಬೇಕು ಅಂದರೆ ತಿನ್ನಬೇಕು. ಮಾಡೋ ತಿನ್ನೋದನ್ನು ಈ ಭೂಮಿ ಮೇಲೆ ಬದುಕಿರೋವರೆಗೂ ಚೆನ್ನಾಗಿ ಅದನ್ನು ಅನುಭವಿಸ್ಕೊಂಡು ತಿನ್ನಬೇಕು. ನಿನ್ನೆ ಒಂದು ರೆಸಿಪಿ ಮಾಡಿದ್ದೆ, ಬಟರ್ ಚಿಕನ್ ಮತ್ತು ಚಿಕನ್ ಲಿವರ್ನ, ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ಇವತ್ತೊಂದು dal fry chicken dal fry chicken ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಆದರೆ ಒಂದು ದಾಲ್ ಚಿಕನ್ ಫ್ರೈ ಅಲ್ಲ.
ದಾಲ್ ಚಿಕನ್ ಫ್ರೈ ಅನ್ನ ಅದು ಯಾವುದು ರೆಸಿಪಿ? ದಾಲ್ ಚಿಕನ್ ಫ್ರೈ ಅನ್ನ, ಸಾರಿ ಸಾರಿ ಜಾಲ್ ದಾಲ್ ಚಿಕನ್ ಫ್ರೈ ಅಂದ್ಬಿಟ್ಟಿದ್ದೀನಿ. Dhal Palak Dhal Palak ಮಾಡ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ರೆಸಿಪಿ. ಆದರೆ ಇದಕ್ಕೆ ಹೋಗಿ ಎಲ್ಲ ಥಿಂಗ್ಸ್ ತಗೊಬರ್ಬೇಕು. ಅದಕ್ಕಿಂತ ಮುಂಚೆ ನನ್ನ ಮಗನ ಜೊತೆ ಕೆಳಗಡೆ ಹೋಗಿ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಬರ್ತೀನಿ. ಯಾಕೆ ಇವನ್ನ ಇವತ್ತು ವಾಕಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂದರೆ, ಮೊನ್ನೆ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿದೆ ನೋಡಿ, ಹಿಂಗೆ ಇಟ್ಕೊಂಡು ಹೊಟ್ಟೆ ಕರಗ್ಸೋಕ್ಕೆ ಅಂತ. ಅದು ಮಾಡಿದ ತಕ್ಷಣ ನನ್ನ ಮಗ ಅದನ್ನು ನೋಡ್ಕೊಂಡು ಅವನು ಅದನ್ನು ಪ್ರಾಕ್ಟೀಸ್ ಮಾಡ್ತಾನೆ. ನಾಲ್ಕು ದಿನ ಮಾಡ್ದ. ಪೇರೆಂಟ್ಸು ನಾವು ಏನು ಮಾಡ್ತೀವಿ ಮಕ್ಕಳು ಅದನ್ನು ಕಲಿತವೆ ಅನ್ನೋದಕ್ಕೆ ನಾವು ಯಾವ ಥರ ಬಿಹೇವ್ ಮಾಡ್ತೀವಿ ಹಂಗೆ ಆಗ್ತಾವವು. ನಾವು ಅವ್ರಿಗೆ ಏನು ಹೇಳ್ಕೊಡೋದು ಬೇಡ, ನೀನು ಹಿಂಗಾಗು, ನೀನು ಹಂಗೆ ಮಾಡು, ಹಿಂಗೆ ಮಾಡು ಅಂತ. ಅವ್ರು ಹಂಗೆ ಆಗಬೇಕು ಅಂದರೆ ನಾವು ಹಂಗೆ ಬಿಹೇವ್ ಮಾಡಿದ್ರೆ ಸಾಕು, ತಾನಾಗೆ ಮಕ್ಕಳು ಬದಲಾಗ್ತವೆ ಅನ್ನೋದಕ್ಕೆ ನಾನು ಇವ್ರನ್ನ ಅಬ್ಸರ್ವ್ ಮಾಡಿದಾಗ ಎಷ್ಟು ನೀಟಾಗಿ ಗೊತ್ತಾಗ್ತಿತ್ತು ಅಂದರೆ, ನಾವು ಏನು ಕೆಲಸ ಮಾಡ್ತೀವಿ ನನ್ನ ಮಕ್ಕಳು ಅದೇ ಕೆಲಸ ಮಾಡ್ತವೆ. ಬಾ ಮಗನೇ, ಕೆಳಗಡೆ ಹೊರಗಡೆ ಹೋಗ್ಬರೋ ಬಾರ, ಬಾ ಹೊರಗಡೆ ಹೋಗೋಣ ವಾಕಿಗೆ. ಹಾಂ, ಅಯ್ಯೋ ಹೊಟ್ಟೆ ಬಿದ್ದು ಬಂತು ಮಗ. ಹ್ಞೂ, ನಿಂಗೆ ಗೊತ್ತೈತೆ ಇಲ್ಲ? ಅಯ್ಯೋ ಬಿದ್ದೋಗಿತ್ತು ಮಗ. ಅಪ್ಪಾಜಿ, ಅಯ್ಯೋ ಅಪ್ಪಾಜಿ. ಬೆಳ ಬೆಳಗ್ಗೆನೆ ಈಗ ಆಲ್ಮೋಸ್ಟ್ ಎಂಟೂವರೆ ಆಗೋಯ್ತು. ಆದರೆ ಎಂಟೂವರೆಗೆ ಒಳ್ಳೆ ಹಾರ್ಡ್ ಲೈಟ್ ಬಂದ್ಬಿಟ್ಟಿದೆ. ಬರಪ್ಪಾಜಿ ವಾಕ್ ಮಾಡ ಕೆಳಗೆ. ಹಾಂ ಬಾರಪ್ಪ ಮಗನೇ, ಇದು ಮಾಡಮ್ಮ ವರ್ಕೌಟ್. ಬಾಯ್ಲಿ ಇಲ್ಲಿ ಇಲ್ಲಿ ಅಪ್ಪಾಜಿ, ಅಪ್ಪಾಜಿ ಬಾಯ್ಲಿ ಬಾಯ್ಲಿ ಅಪ್ಪಾಜಿ ಬಾಯ್ಲಿ ಬಾ, ಸೂರ್ಯ ನಮಸ್ಕಾರ ಮಾಡಮ್ ಬಾ ಅಪ್ಪಾಜಿ. ಇಲ್ಲಿ ಬಾ, ನೀನು ಮಾಡ್ಬೇಕು ನೀವು ಇದನ್ನ. ತಾನೊಂದು ಬಗೆದರೆ ದೈವ ಒಂದು ಬಗೆದಂತೆ ಅಂತ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ನಿಮಗೆಲ್ಲ ಒಂದು ಸ್ವಲ್ಪ ಮೋಟಿವೇಶನ್ ಸ್ಪೀಕ್ ಕೊಟ್ಟೆ. ಅದು ಕೊಟ್ಟು ನನ್ನ ಮಗನ ಕರ್ಕೊಂಬಂದು ಕೆಳಗಡೆ ನನ್ನ ಮಗ ನನ್ನನ್ನು ನೋಡ್ಕೊಂಡು ಫಾಲೋ ಮಾಡಿ ಎಕ್ಸಸೈಸ್ ಮಾಡ್ತಾನೆ ಅಂತ ಬಂದರೆ ಅವ್ನು ನನ್ನ ತಿರುಗೂ ನೋಡ್ತಾ ಇಲ್ಲ. ನನ್ನ ಪಾಡಿಗೆ ನಾನು ಆ ಎಕ್ಸಸೈಸು ಈ ಎಕ್ಸಸೈಸು ಅಂತ ಅಂದ್ಬಿಟ್ಟು ನನಗೆ ಮನಸ್ಸಿಗೆ ಆಸಕ್ತಿ ಇಲ್ಲ ಅಂತ ಅಂದರೂ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ನನ್ನ ಮಗ ನೋಡ್ತಾನೆ ಅಂತ. ಅವನು ಅವನ ಪಾಡಿಗೆ ಒಂದು ಅವನದೇ ಲೋಕದಲ್ಲಿ ಎಲ್ಲಿ ಹುಳ ಇದ್ದಾವೆ, ಕಡ್ಡಿ ಇದ್ದಾವೆ, ಯಾವ್ಯಾವ ಗಿಡ ಇದ್ದಾವೆ, ಗಿಡದ ಸಂದಿ ಏನು ಬಿದ್ದಾವೆ ಎಲ್ಲ ಹುಡುಕಾಡ್ತಾ ಇದ್ದ. ನಾನು ಪಾಠ ಕಲಿಸ್ತೀನಿ, ಮಕ್ಕಳಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೋಗಿ ನಾನೇ ಬುದ್ಧಿ ಕಲ್ತ್ಕೊಂಡ್ಬಂದೆ. ಈ ಭೂಮಿ ಮೇಲೆ ನಾವು ಅನ್ಕೊಂಡಂಗೆ ಯಾವುದೂ ಆಗಲ್ಲ, ನಮ್ಮ ಮೂಗಿನ ನೇರಕ್ಕೆ ಯಾವುದೂ ಇರಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕಾಯಿ ತಾನಾಗಿ ಹಣ್ಣಾದರೆ ಅದ್ರ ರುಚಿ ಹೆಚ್ಚು, ಬಲವಂತವಾಗಿ ಅದನ್ನು ಹಣ್ಣು ಮಾಡಿದ್ರೆ ಅದು ಹಣ್ಣು ಅಂತ ಅನ್ಸ್ಕೊಳ್ಳಲ್ಲ. ಒಂದು ಹುಲ್ ಕಡ್ಡಿ ಅಲ್ಲಾಡಬೇಕು ಅಂತ ಅಂದರೂ ಆ ಭಗವಂತನ ಕೃಪೆ ಇರಬೇಕು. ಅದು ಏನೇ ಆಗಬೇಕು ಅಂತ ಅಂದರೆ ಈ ಭೂಮಿ ಮೇಲೆ ಪ್ರತಿಯೊಂದು ತಾನಾಗಿ ಆಗುತ್ತೆ. ಅದಕ್ಕೆ ನಾವು ಅತಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಕೈಲಿ ಎಷ್ಟು ವರ್ಕೌಟ್ ಮಾಡೋಕ್ಕಾಗತ್ತೆ ಅಷ್ಟು ವರ್ಕೌಟ್ ಯೋಗಾಸನ ಮಾಡ್ಕೊಂಡು ನನ್ನ ಮಗನ್ನು ಕರ್ಕೊಂಡು ಮನೆಗೆ ಬಂದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ನಾರ್ಮಲ್ ಆಗಿ ತುಂಬ ಟ್ರಾವೆಲ್ ಮಾಡ್ತಾ ಇರ್ತೀನಿ. ಈ ರೀತಿ ಸುತ್ತಾಡೋ ಟ್ರಾವೆಲರ್ಸ್ಗಳಿಗೆ ಮೂಳೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಪೇಯ್ನ್ಗಳು ಬರೋದು ಸಾಮಾನ್ಯ. ನಮ್ಮಂಥ ಟ್ರಾವೆಲರ್ಸ್ಗಳಿಗೆ ಕ್ಯಾಲ್ಸಿಯಂ ಅಂತೂ ಬೇಕೇ ಬೇಕು. ನಾನಂತೂ ಕಾರ್ನ ತುಂಬ ಡ್ರೈವ್ ಮಾಡೋದ್ರಿಂದ ನನಗೂ ಕೂಡ ಮಂಡಿ ನೋವು ಸಮಸ್ಯೆ ಅದು ಇದು ಬರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಮತ್ತೆ ಪ್ರತಿಯೊಂದರಲ್ಲೂ ಆಕ್ಟಿವ್ ಆಗಿ ಮತ್ತೆ ಎನರ್ಜೆಟಿಕ್ ಆಗಿರಬೇಕು. ತುಂಬ ಜನಕ್ಕೆ ಮಂಡಿ ನೋವು, ಜಾಯಿಂಟ್ಸ್ ಪೇನ್ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಮೆಡಿಸಿನ್ಗಳನ್ನ ತಗೊಂತಾ ಇರ್ತಾರೆ. ಯಾವಾಗ ಆ ಮೆಡಿಸಿನ್ ತಗೊಳ್ಳೋದನ್ನ ನಿಲ್ಲಿಸ್ತಾರೆ, ಮತ್ತೆ ಆ ಸಮಸ್ಯೆ ಕಾಡಕ್ಕೆ ಶುರು ಮಾಡುತ್ತೆ. ನನಗೂ ಕೂಡ ಒಂದೊಂದ್ಸರಿ ಈ ಪೇಯ್ನ್ ಸಮಸ್ಯೆ ಕಾಡ್ತಾ ಇರುತ್ತೆ. ಆವಾಗ ನಾನು ತಗೊಂತೀನಿ ಈ ಅಮೃತ್ ನೋನಿ ಆರ್ಥೋಪ್ಲಸ್. ಈ ಪ್ರಾಡಕ್ಟ್ನ ತಗೊಳ್ಳೋದು ತುಂಬ ಸುಲಭ. ಒಂದು ಫಿಫ್ಟೀನ್ ಎಮ್ ಎಲ್ ಆರ್ಥೋಪ್ಲಸ್ನ ಒಂದು ಹಂಡ್ರೆಡ್ ಎಮ್ ಎಲ್ ಬೆಚ್ಚಗಿರೋ ವಾಟರ್ ಜೊತೆ ಮಿಕ್ಸ್ ಮಾಡ್ಕೊಂಡು ಬರೀ ಖಾಲಿ ಹೊಟ್ಟೆಗೆ ತಗೊಂಡ್ರೆ ಆಯಿತು. ಇದನ್ನ ಪ್ರತಿದಿನ ತಗೊಳ್ಳೋದ್ರಿಂದ ಆಕ್ಟಿವ್ ಆಗಿ, ಎನರ್ಜೆಟಿಕ್ ಆಗಿ ಮತ್ತೆ ಸ್ಟ್ರಾಂಗ್ ಫೀಲ್ ಕೂಡ ಮಾಡ್ಬೋದು. ಈ ಅಮೃತ್ ನೋನಿ ಆರ್ಥೋಪ್ಲಸ್ನಲ್ಲಿ ಏಯ್ಟಿ ಪರ್ಸೆಂಟ್ ನೋನಿ ಹಣ್ಣಿನ ರಸನೇ ಇದ್ದು, ಇನ್ನು twenty percent anti inflammatory herbs ಇದೆ. ಮುಖ್ಯವಾಗಿ ಇದರಲ್ಲಿ ಎರಂಡ ಮೂಲ ರಾಸ್ನ ಇರೋದ್ರಿಂದ ಮಂಡಿ ನೋವು, ಜಾಯಿಂಟ್ಸ್ ಪೈನ್, ಮಸಲ್ ಡಿಸ್ಕಂಫರ್ಟಿಂದ ರಿಲೀಫ್ ಸಿಗುತ್ತೆ. ಇದನ್ನು ತಗೊಳಕ್ ಶುರು ಮಾಡಿ ಒಂದೂವರೆ ಎರಡು ತಿಂಗಳಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಈ Amrut Noni Ortho Plus successfully human clinically ಟ್ರಯಲ್ನ pass ಮಾಡಿದ್ದು, ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಮತ್ತು ಯೂಸ್ ಮಾಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಕೂಡ. ಇದು ನಮ್ಮ Karnataka ದ ಶಿವಮೊಗ್ಗದಲ್ಲೇ ತಯಾರಾಗೋದು. ನಿಮ್ಗೇನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ಪಡ್ಕೊಂಡು ಆರ್ಡ್ರ್ ಮಾಡ್ಕೊಬೋದು. ದಾಲ್ ಪಾಲಕ್ ಮಾಡೋಕ್ಕಿಂತ ಮುಂಚೆ ನಾವು ಹೊರಗಡೆ ಹೋಗಿ ಪಾಲಕ್ ಸೊಪ್ಪನ್ನ ತಗೊಂಬರ್ಬೇಕು. ದಾಲ್ನ ಒಂದು ಸ್ವಲ್ಪ ಬೇಯಿಸಿ ಮೊದಲೇ ಇಟ್ಕೊಂಡಿದ್ರೆ ಮಾತ್ರ ದಾಲ್ ಪಾಲಕ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲೇ ಬೇಳೆನ ಬೇಯಿಸಿ ಇಟ್ಕೊಂಡ್ಬಿಡ್ತೀನಿ. ಓಕೆ, ನಾನು ಈ ಬೇಳೆನ ಒಂದು ಸ್ವಲ್ಪ ಈ ರೆಸ್ಟೋರೆಂಟ್ ಸ್ಟೈಲಲ್ಲಿ ತಿಕ್ಕಾಗಿ ಮಾಡ್ತಾರಲ್ಲ, ನಮ್ಮ ಮನೆಯೊಳಗೆ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಇಷ್ಟ ಈ ತಿಕ್ಕಾಗಿ ಗಟ್ಟಿಗಿದ್ರೆ. ಹಾಗಾಗಿ ನಾನು ಏನೇ ಮಾಡಿದ್ರು ಒಂಥರ ರೆಸ್ಟೋರೆಂಟ್ ಸ್ಟೈಲಾಗೇ ಇರುತ್ತೆ, ಅವಳು ಸಖತ್ ಇಷ್ಟ ಆಗುತ್ತೆ. ಕಡಿಮೆ ನೀರು ಇಟ್ಕೊಂಡಿದ್ದೀನಿ, ಹಂಗಾಗಿ ಬೇಳೆ ಚೆನ್ನಾಗಿ ಒಂದು ಏಳೆಂಟು ವಿಷಲ್ ಹಾಕಿಸ್ಬಿಡ್ತೀನಿ. ಇದಾಗಿದ್ದ ತಕ್ಷಣ ಎ ಪಿ ಎಮ್ ಸಿ ಮಾರ್ಕೆಟಿಗೆ ಹೋಗಿ ಒಂದು ಸ್ವಲ್ಪ ನಮ್ಮ ಮನೆಯೊಳೇನೋ ಪಾಟ್ ಗೀಟೆಲ್ಲ ನೋಡ್ಬೇಕಂತೇನೋ, ಏನೇನು ಸಿಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ, ಹೋಗಿ ಚೆಕ್ ಮಾಡೋಣ ಬನ್ನಿ. A P M C market ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ರೈತರು ಸೀದಾ ಬೆಳೆನ ತಗೊಂಬಂದು ಬೆಳಗ್ಗೆ ಬೆಳಗ್ಗೆನೇ ಬಂದು ಅಲ್ಲಿ ಸೇಲ್ ಮಾಡೋಕ್ಕೆ ಅಂತ ಬರ್ತಾರೆ. ಅಲ್ಲಿ ಸಿಕ್ಕಾಪಟ್ಟೆ ವೆರೈಟಿ ಸಿಗುತ್ತೆ. ಇದು ಹಾಸನಲ್ಲಿ ನೋಡಿದ್ದೆ ನಾನು, ಯಾವಾಗ ನನ್ನ ಮಗನ ಬರ್ತಡೇ ಮಾಡುವಾಗ ಹೋಗ್ತಿದ್ನಲ್ಲ ಅಲ್ಲಿ ನೋಡಿದ್ದೆ. ಇಲ್ಲೂ ಅದೇ ಥರ ಇದೆಯಾ ಏನೋ ಅಂತ ನೋಡಬೇಕು. ಬನ್ನಿ ಹೋಗಿ ನೋಡ್ಕೊಬರೋಣ. ಏನದು ಕಂಪ್ಲೀಟ್ಲಿ ಗಾನ್ ಅನ್ನೋದೊಂದು ಅಭ್ಯಾಸ ಮಾಡ್ಕೊಬಿಟ್ಟವನೇ Sumit. Viral viral completely gone ಇವನು.
Wow,
ಇದು ನನ್ನ ಮಗಳದು ಇದು ಎಮ್ ಕೆ ವರ್ಡ್ ಅಂತ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ ಇವತ್ತು. ಅದ್ರಲ್ಲಿ ಬರೀ ಅದೇನೋ ಕಂಪ್ಲೀಟ್ಲಿ ಗಾನ್ ಕಂಪ್ಲೀಟ್ಲಿ ಗಾನ್ ಅಂತಾನೆ. ಸ್ಟಾರ್ ಆಗ್ತಾ ಇದೆಯಲ್ಲ ಸುಮಿತ್ ನೀನು, Viral star.
ಇಲ್ಲಪ್ಪ.
ನಾವೇನು ಪಬ್ಲಿಸಿಟಿನೇ ಮಾಡಿಲ್ಲ ಆ್ಯಕ್ಚುಲಿ. ನನ್ನ ಮಗಳದು ಎಮ್ ಕೆ ವರ್ಡ್ ಅಂತ ಎಮ್ ಕೆ ವರ್ಡ್ ಅಂತ ಹೊಡೆದ್ರು ಬರಲ್ಲ, ಎಮ್ ಕೆ ವರ್ಡ್ ಮನನಿ ಇಲ್ಲ ಮನ ಎಮ್ ಕೆ ವರ್ಡ್ ಮನನಿ ಖುಷ್ ಅಂತ ಹೊಡೆದ್ರೆ ಬರುತ್ತೆ. Thank you ಹೇಳಿ ಮಗಳು ಎಲ್ಲರಿಗೂ.
Thank you.
ಆದರೆ ಅದು ಒಂದು ಸ್ವಲ್ಪ ಇಂಗ್ಲೀಷಲ್ಲಿ ಏನು ಅಂದರೆ ನಮ್ಮ ನೇಟಿವ್ ಇಂಗ್ಲೀಷು, ನಮ್ಮ ಲೋಕಲ್ ಇಂಗ್ಲೀಷ್ ಥರನೇ ಭಾಷೆ ಅದನ್ನು ಮಾತಾಡ್ತಿರೋದು. ಒಂಥರ ಫನ್ನಿ ಫನ್ನಿಯಾಗಿ ಚೆನ್ನಾಗಿದೆ ಇಂಗ್ಲೀಷು ಕೇಳೋಕ್ಕೆ. ಹಂಗಾಗಿ ಇಂಗ್ಲೀಷಲ್ಲೇ ಆ ಚಾನಲ್ನ ಫನ್ನಿ ಇಂಗ್ಲೀಷ್, ನಮ್ಮದು ಲೋಕಲ್ ಸ್ಲ್ಯಾಂಗಲ್ಲಿ ಫನ್ನಿ ಇಂಗ್ಲೀಷ್ ಚಾನಲ್ ಥರ ಮಾಡಿದ್ವಿ.
ಆಕ್ಚುಲಿ ಒಂದೇ ದಿನಕ್ಕೆ ನಾನೂರ ಐವತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ರೆ thank you so much.
ಚೆನ್ನಾಗಿದೆ.
ನಾವು ಅನ್ಕೊಂಡೇ ಇರಲಿಲ್ಲ, ನಿಧಾನಕ್ಕೆ ಆಗ್ಬೇಕು ಅಂತಾನೆ ಅನ್ಕೊಂಡಿದ್ದೆ ನಾವು.
ಹ್ಞೂ ಹಾಂ
ಅವಳಿಗೆ ಖುಷಿ ಪಡ್ತಾನೆ, ಈಗ ಹತ್ತಾಗಿದ್ರೆ ನಾಳೆ ಇಪ್ಪತ್ತಾಗಿದ್ರೆ ಖುಷಿ ಪಡುತ್ತೆ ಅಂತ. ಅದು ಒಂದ್ ಒಂದೇ ಸರಿಗೆ ಫೋರ್ ಹಂಡ್ರೆಡ್ ಆಗ್ಬಿಡ್ತಲ್ಲ,
ಒಂದೇ ಸರಿ ಬೇಗ ಆಗೋಯ್ತು. ಆ್ಯಕ್ಚುಲಿ ನಾವು ಒಂದು ಎರಡು ಈ ಥರ ಕೌಂಟ್ ಮಾಡ್ಕೊಂಡು ನಿಧಾನಕ್ಕೆ ಅದ್ರ ವ್ಯಾಲ್ಯೂ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಬೇಗ ಸಬ್ಸ್ಕ್ರೈಬರ್ ಆಗಿಬಿಟ್ರಿ ಎಲ್ಲರೂ ನೀವು. ನಡೀರಿ ಈಗ ಇಲ್ಲಿ. ಅಯ್ಯೋ ಎತ್ಕೊಳ್ಳೋ. ಹಾಂ, ಈಗ ನಾನು ಹೇಳ್ದಂಗೆ ಈಗ ಇವ್ರಿಗೆ ಇಲ್ಲೇ market, A P M C market, actually market ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಿರೋದು ಇವ್ರಿಗೆ. ಅಂದರೆ ನಾನಿಲ್ಲ ಅಂದಾಗ ಇವ್ರು ಇಲ್ಲಿ ಸೆಟ್ಲಾದರೆ ಸೆಟ್ ಆದರೆ ಸೆಟ್ಲ್ ಅಂದರೆ ನಾನು ಇಲ್ಲೇ ಸೆಟ್ಲು, ಬಟ್ ನಾನು ಹೊರಗಡೆ ಒಂದು ಸ್ವಲ್ಪ ಪ್ಲ್ಯಾನ್ಸ್ ಇದೆ, ಫಿಲ್ಮ್ಸು, ಶಾರ್ಟ್ ಫಿಲ್ಮ್ಸು ಈ ಥರ ಪ್ಲ್ಯಾನ್ ಇರೋದ್ರಿಂದ ಹೊರಗಡೆ ಟ್ರಾವೆಲ್ ಮಾಡಬೇಕಾಗತ್ತೆ. ಇಲ್ಲಿ ಜಾಗಗಳನ್ನೆಲ್ಲ ತೋರಿಸ್ಕೊಡ್ಬೇಕಾಗತ್ತೆ ಅವ್ರಿಗೆ ಏನೇನಿದೆ ಅಂತ. ಓ ಓ ಬಾಗ್ಲೂರು ಗ್ರಾಮೀಣ ಸಂತೆ ಇದೆ ಕಣಮ್ಮ, ಸಂತೆ ಬೆಂಗಳೂರು ಸಂತೆ ಇದು. ಅಲ್ಲ ದಿನ ಇರುತ್ತೆ. ಹಾಂ ನೋಡಿ ಈಗ ಹೂ ಬೋಂಡ ಬಜ್ಜಿ ನೋಡಮ್ಮ ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ? ಪರವಾಗಿಲ್ಲ, ಚೆನ್ನಾಗಿದೆ ಅಲ್ವಾ? Neat and clean.
ಹಾಂ, ಪಾಲಕ್ ಸೊಪ್ಪು
ದಿನ ಇರುತ್ತೆ ಕಣಮ್ಮ ಇದು, ದಿನ ಸಂತೆ, ದಿನ ಸಂತೆ ಸಂಜೆವರೆಗೂ ಇರುತ್ತೆ. ನಿನಗೆ ಗೊತ್ತಾಗ್ಲಿಲ್ಲ ಅಂದರೆ ಇದು ಸಂತೆಗೆ ಹೋಗೋದ ಅನ್ನು ಅಷ್ಟೇ, ಕರ್ಕೊಬತ್ತೀನಿ ಆಗ. ಸೇಮ್ ಮಗ್ಗೆಗೆ ಬಂದಂಗೆ ಫೀಲ್ ಆಗ್ತಾ ಇಲ್ವಾ? ನೋಡಿ ಎಲ್ಲ ಅನೌನ್ಸ್ ಮಾಡ್ತಾವ್ರೆ, ಪ್ಲಾಸ್ಟಿಕ್ನ ಯಾರೋ ಯೂಸ್ ಮಾಡಿದ್ರೆ ದಂಡ ಹಾಕ್ತೀವಿ ಅಂತ ಅನೌನ್ಸ್ ಮಾಡ್ತಾವ್ರೆ.
ಗ್ರಾಮ ಪಂಚಾಯಿತಿ ಬಾಗಲೂರು ಮತ್ತು ಸಾಹಸ ಸಂಸ್ಥೆ ಕಡೆಯಿಂದ ವಿಶೇಷ ಪ್ರಕಟಣೆ.
ಏನಂತ
ತಾವುಗಳು ಗ್ರಾಹಕರು ಮತ್ತು ಅಂಗಡಿ ಮಾಲೀಕರಲ್ಲಿ ವಿನಂತಿ, ದಯವಿಟ್ಟು ನಿಮ್ಮ ಗ್ರಾಹಕರಿಗೆ ಮನೆಯಿಂದಲೇ ಬಟ್ಟೆ ಬ್ಯಾಗ್ ಅಥವಾ ಜೂಟ್ ಬ್ಯಾಗ್ ಅನ್ನು ತರುವುದು ಸಲಹೆ ನೀಡಬೇಕು.
ಇದು
ನೀವುಗಳು ಪ್ಲಾಸ್ಟಿಕ್ ಬ್ಯಾಗ್ ಅಥವಾ
ನಿಮ್ಮನ್ನ ಎಷ್ಟು ತಗೊಂಡ್ರೆ?
ಒಳ್ಳೆ ಒಳ್ಳೆ ಐಡಿಯಾ ಇದು. ಬಟ್ಟೆ ಬ್ಯಾಗ್ ತಗೊಂಬನ್ನಿ, ಪ್ಲಾಸ್ಟಿಕ್ ಮುಕ್ತ ಕ ಭಾರತ ಮಾಡೋದಕ್ಕೆ ಅಂದ್ಬಿಟ್ಟು ಅನೌನ್ಸ್ ಮಾಡ್ತಾ ಇರೋದು. ಅದು ಒಳ್ಳೇದು, ಎಲ್ಲರೂ ಬ್ಯಾಗ್ ತಗೊಂಬರ್ಬೇಕು. ಬಟ್ ಈಗ ಇನ್ನೊಂದೇನು ಅಂದರೆ, ಸರ್ಕಾರ ಲೈಸೆನ್ಸ್ ಕೊಟ್ಟಿದ್ದೆ ತಪ್ಪಲ್ಲ, ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಲೈಸೆನ್ಸ್ ಕೊಟ್ಬಿಟ್ರೆ ಕಂಪ್ನಿಗಳಿಗೆ, ಪ್ಲಾಸ್ಟಿಕ್ ಕಂಪ್ನಿಗಳಿಗೆ, ಅವ್ರು ಪ್ರೊಡ್ಯೂಸ್ ಮಾಡ್ತಾರೆ. ಮರದ ಬುಡನೇ ಕತ್ತರಿಸಿದ್ರೆ ಎಲೆಗಳಲ್ಲಿ ಬೆಳೀತವೆ. ಹಂಗಾಗಿ ಸರ್ಕಾರದ ಮಟ್ಟದಲ್ಲಿ ನಮಗೆ ಬುದ್ಧಿ ಹೇಳೋರು ತಪ್ಪು ಮಾಡಿ ಈ ಜನಗಳಿಗೆ ತಿತ್ಕೊಳ್ಳಿ ಅಂತ ಹೇಳ್ತಾ ಇದ್ರೆ ಅದೆಷ್ಟು ನ್ಯಾಯ? ಕಣ್ಣಿಗೆ ಮಣ್ಣೆರ್ಚೋ ಬುದ್ಧಿ ಅಂತಾರೆ ಇದನ್ನ. ಪಾಲಕ್ ಸೊಪ್ಪು. ಹಾಂ ಹೌದಾ? ಪಾಪ ಈ ಅಂಗಡಿಯವ್ರನ್ನ ಕೇಳಿದ್ರೆ ಏನಂತಾರೆ ಗೊತ್ತಾ? ಈ ಪಾಪ ಅಂಗಡಿಯವ್ರನ್ನ ಕೇಳಿದ್ರೆ ಏನಂತವ್ರು ಗೊತ್ತಾ? ಸರ್ಕಾರಕ್ಕೆ ದುಡ್ಡು ಬೇಕು, ಫೈನ್ ಹಾಕಿ ಅವ್ರು ದುಡ್ಡು ಕಲೆಕ್ಟ್ ಮಾಡಬೇಕು, ಹಂಗಾಗಿ ಜನ ತಪ್ಪು ಮಾಡಲಿ, ಆಮೇಲೆ ನಾವು ಫೈನ್ ಹಾಕಿ ದುಡ್ಡು ಮಾಡ್ಕೊಳ್ಳೋಣ ಅಂತ. ಅಲ್ಲಿ ಪ್ಲಾಸ್ಟಿಕ್ ಕಂಪನಿಗಳಿಗೆ ಲೈಸೆನ್ಸ್ ಕೊಟ್ಟು ಅದ್ರಲ್ಲಿ ದುಡ್ಡು ಮಾಡ್ಕೊಂಡಿದ್ದಲ್ದೇ ಜನಗಳನ್ನ ಬೇಕು ಅಂತ ತಪ್ಪು ಮಾಡಿಸಿ ಅದ್ರಲ್ಲಿ ಬೇರೆ ದುಡ್ಡು ಮಾಡ್ಕೊಳ್ಳೋದು. ಅದು ಹೆಂಗೆ ಅಂದರೆ, ಈ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಒಂದಿಷ್ಟು ಜನ ರೋಡಲ್ಲಿ ನಿಂತಿರ್ತಾರೆ. ಅದು ಹೆಂಗೆ ಅಂದರೆ, ಆ ರೋಡ್ ಮರೇಲಿ ಕಾರ್ನರಲ್ಲಿ ನಿಂತಿರ್ತಾರೆ, ಯಾರೆಲ್ಲ ಹೆಲ್ಮೆಟ್ ಹಾಕಲ್ಲ ಅವ್ರನ್ನ ಹಿಡಿದ್ಬಿಟ್ಟು ಫೈನ್ ಹಾಕೋಣ ಅಂತ. ಅದೇ ರೋಡಿಗೆ ಕಾಣಂಗೆ ನಿಂತ್ಕೊಂಡ್ರೆ ಪೊಲೀಸ್ ಇದ್ದಾರೆ ಏನೋ ಭಯದಲ್ಲಿ ಪಾಪ ತಪ್ಪು ಮಾಡೋದಾರು ಬಿಡ್ತಾರೆ ಜನ. ಇವ್ರು ಕಾಣ್ದಂಗೆ ನಿಂತ್ಕೊಂಡು ತಪ್ಪು ಮಾಡಲಿ, ಫೈನ್ ಹಾಕೋಣ. ಇದೊಂದು ಸರ್ಕಾರಕ್ಕೂ ಇದೊಂದು ಇನ್ಕಮ್ ಪ್ರೋಸೆಸ್ ಆಗೋಗ್ಬಿಟ್ಟಿದೆ. ಜನ ತಪ್ಪು ಮಾಡೋದೇ ಬೇಕಾಗಿರೋದು ಅವ್ರಿಗೂ. ಇಲ್ಲಿ ತಪ್ಪು ಮಾಡೋದನ್ನ ತಿದ್ದೋ ಅಂಥವ್ರು ಇಲ್ಲ, ತಪ್ಪು ಮಾಡೋರೇ ಬೇಕಾಗಿರೋದು ದುಡ್ಡು ಮಾಡೋಕ್ಕೆ. ಎಲ್ಲ ಹಂತದಲ್ಲೂ ಕರಪ್ಷನ್, ಕರಪ್ಷನ್, ಕರಪ್ಷನ್.
ರೀ ತಗೊಂಡಿದ್ದೀನಿ ನಾನು ಬರುವಾಗ. ನಾನು ಒಂದೇ ಬರೀ ಪಾಲಕ್ ಸೊಪ್ಪು ಅಂದ್ಕೊಂಡು ಒಂದೇ ಬಂದೆ. ಅದ್ರೊಳಗೆ ಎಲ್ಲ ಆಗಲ್ಲ, ಅರ್ಧ ಹಾಕ್ಬಿಡಿ ನೀವು.
ಪ್ಲಾಸ್ಟಿಕ್ ಅಲ್ಲ, ನಾವು ಬುದ್ಧಿ ಹೇಳೋರು ನಾವು ತಿಳ್ಕೊಬೇಕು ಕಣಮ್ಮ.
ಮರ್ತೀರಿ, ನಾನು ಯಾವಾಗಲೂ ನಿಮ್ಗೆ ಅಲ್ಲಿ ಮಾ ಕೊಟ್ಟು ಕಳ್ಸಲ್ವ ಮನೇಲಿ?
ಬರೀ ಒಂದು ಸೊಪ್ಪು ತತ್ತೀನಿ ಅಂತ ಹೋಗಿ ಸಂತೆನೇ ಹೊತ್ಕೊಬಂದು.
ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು ನಾಳೆ ಹಬ್ಬ ಅಂತ.
ಹ್ಞೂ
ಹಂಗೆ ವಡೆನೂ ತಗೊಬಂದೆ.
ಓ ತಗೊಂಡೇ ಬಂದಿದ್ಯಾ? ಹ್ಞೂ ಬೇಗ ಈಗ ದಾಲ್ ಪಲ್ಯ ಪಾಲಕ್ ಮಾಡಬೇಕು. ಇದು ನನಗೆ ಚಿಕ್ಕದ್ರಿಂದ ಈ ಸೊಪ್ಪು ಹೆಚ್ಚುವಾಗ ಇದೊಂದು ಸೌಂಡ್ ಬರುತ್ತೆ ನೋಡಿ ಸೊಪ್ಪಿಂದು.
ಓಹ್, ಏನಿತ ಅಂತೀಯ ಈ ಸೌಂಡ್ ಕೇಳೋಕ್ಕೆ ಸೊಪ್ಪು. ಓಹ್, ಚರ್ರಕ್ ಅನ್ನುತ್ತಂಗೆ. ಯಾವ್ದಾರು ಯಾರು ಇದು ಫೀಲ್ ಮಾಡಿದ್ದೀರಾ ನಿಮ್ಮ ಮನೇಲಿ? ಮನೇಲಿ ಮಚ್ಚು ಕುಡ್ಲಲ್ಲಿ ಹಿಡ್ಕೊಂಡು ಹಿಂಗೆ ಕುಯ್ತಾ ಇರ್ತಾರೆ ಸೊಪ್ಪನ್ನ, ಒಳ್ಳೆ ಸೌಂಡ್ ಇದು. ಸಿನಿಮಾದಲ್ಲಿ ಎಸ್ ಎಫ್ ಎಕ್ಸು ಮಾಡುವಾಗಲೂ ಈ ಸೌಂಡನ್ನು ಉಪಯೋಗಿಸ್ತಾರೆ. ಮೂಳೆ ಮುರಿಯುವಾಗ, ಕೈ ಮುರಿಯುವಾಗ ಚರ್ರಕ್ ಅಂತಾರಲ್ಲ, ಅವೆಲ್ಲ ಈ ಥರ ಸೌಂಡ್ ಹಾಕಿರ್ತಾರೆ ಇದ್ರದ್ದು. ಈಗ ನೋಡಿ, ಫುಲ್ಲು ಬಾಣಲಿ ತುಂಬ ಸೊಪ್ಪಿದೆ. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ ಸೊಪ್ಪೆಲ್ಲ ಶ್ರಿಂಕ್ ಆಗುತ್ತೆ. ಅಲ್ಲಿವರೆಗೆ ಒಂದು ಹತ್ತು ನಿಮಿಷ ಇದು ಬೇಯ್ಕೊಳ್ಳಿ. ಅಷ್ಟರೊಳಗೆ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಮುಗಿಸ್ಕೊಬರ್ತೀನಿ, ಅಷ್ಟರೊಳಗೆ ಆಗಿರುತ್ತೆ. ಫೈನಲಿ ಸಂತೆಗೆ ಹೋಗಿ ತರಕಾರಿ ಎಲ್ಲ ತೊಗೊಂಬಂದು ವೀಡಿಯೋ ಸ್ಟಾರ್ಟಿಂಗಲ್ಲೇ ರೆಸಿಪಿ ಮಾಡ್ತೀನಿ ಅಂತ ಹೇಳಿ ಏಳು ನಿಮಿಷ ಆದಮೇಲೆ ರೆಸಿಪಿ ಮಾಡ್ತಾಯಿದ್ದೀನಿ. ಮೊನ್ನೆ ಯಾರೋ ಕಮೆಂಟ್ ಕೂಡ ಹಾಕಿದ್ರು, ನೀವು ರೆಸಿಪಿ ಮಾಡ್ತೀವಿ ಅಂತ ಹೋಗಿ ಅನ್ನೆಸೆಸರಿ ಎಕ್ಸ್ಟ್ರಾ ನಿಮ್ಮ ಪರ್ಸನಲ್ ಟಾಪಿಕ್ ಮಾತಾಡ್ತೀರಾ ಹಾಗೆ ಹೀಗೆ ಅಂತ. ನನ್ನ ಕಂಟೆಂಟ್ ಸ್ಟೈಲೇ ಹಂಗಿರುತ್ತೆ, ಒಂದು ಸ್ವಲ್ಪ ಲಾಗು ಇರುತ್ತೆ ಈ ಕಡೆ, ಅದ್ರ ಜೊತೆಗೆ ಏನಾದರೂ ಒಂಚೂರು ಕೊಡೋ ಪ್ರಯತ್ನ ಮಾಡ್ತೀನಿ, ಹಿಂಗಿರುತ್ತೆ. That is my style, ನನ್ನ ಸ್ಟೈಲ್ ಅದು. ಇದನ್ನು ಇಷ್ಟು ಪ್ರಮಾಣದಲ್ಲಿ ಅದನ್ನು ಹಾಕಿ ಇದನ್ನು ಹಾಕಿ ಹಾಗೆ ಮಾಡಿ ಹೀಗೆ ತಿರುಗಿಸಿ ಮಗುಚಿ ಹಾಕಿ ಹಿಂಗೆ ಮಾಡಿದರೆ ಹಿಂಗೆ ಆಗುತ್ತೆ ಅಂತ ಹೇಳ್ತಾ ಕೂತ್ಕೊಂಡ್ರೆ ನಂದೊಂಥರ ನನಗೆ ಕಂಫರ್ಟಬಲ್ ಆಗಲ್ಲ. ಹಂಗಾಗಿ ನನ್ನದೇ ಸ್ಟೈಲಲ್ಲಿ ನಾನು ಅಡುಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಆದರೆ ಈಗ ಈ ಇದನ್ನು ಏನು ನೋಡ್ತಾ ಇದ್ದರೆ ಎಂಟು ನಿಮಿಷ ಆಗಿದೆ ಆಲ್ಮೋಸ್ಟ್. ಈಗ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೂ ಪಟ ಪಟ ಅಂತ ಮುಗಿಸ್ತೀನಿ, ಒಂದು ಮೂರು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ಸಾಧ್ಯ ಆದಷ್ಟು. ದಾಲ್ ಪಾಲಕ್ನ ಮಾಡೋಕ್ಕೆ ನನಗೆ ಬೇಕಾಗಿರೋಂಥ ಸಾಮಗ್ರಿಗಳು: ಈರುಳ್ಳಿ, ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಲ್ಲ ಅಂದರೂ ಆಗುತ್ತೆ, ಟೊಮೊಟೊ ಒಂದು, ಆಮೇಲೆ ಒಂದು ಒಂದು ಪೀಸ್ ಶುಂಠಿ, ಆಮೇಲೆ ಒಂದಿಷ್ಟು ಮೆಣಸಿನ್ಕಾಯಿ, ಅದಾದಮೇಲೆ ಒಂದು ಕಂತೆ ಎರಡು ಕಂತೆ ಸೊಪ್ಪು. ಯಾವ ಸೊಪ್ಪಿದು? ಪಾಲಕ್ ಸೊಪ್ಪು. ಇದನ್ನು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೇಕಾಗಿರೋದು ಖಾಲಿ ಬಾಣಲಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದರಲ್ಲಿ ಮಾಡಿದ್ರೆ ದಾಲ್ ಪಾಲಕ್. ಈಗ ಪಾತ್ರೆಯಲ್ಲಿ ಅಂತಲ್ಲ, ಈ ನಾನು ಮಾಡೋ ಮೆಥಡಲ್ಲಿ ಮಾಡಿ ಯಾರು ಬೇಕಾದರೂ ಮಾಡ್ಬೋದು ಅಡುಗೆ. Any one can cook, cooking is a art. ಈಗ ರೆಡಿ, ಸ್ಟವ್ ಹಚ್ತೀನಿ. ಓಕೆ, ನಮ್ಮ ಮನೆಯವ್ರು ನನಗೆ ಅಂತ ಇಟ್ಟಿರೋ ಟಿಫಿನ್ ಬಾಕ್ಸು ಇಲ್ಲೈತೆ, ತುಪ್ಪದ ಬಾಕ್ಸು, ಆದರೂ ಅದು ಕೊಡಲ್ವಂತೆ, ಬಾಟ್ಲು ಹೊಡೆದಾಕ್ತೀನಿ ಅಂತ ನಾನು ಬಿಚ್ಚಕ್ಕೆ ಹೋಗಿ. ಅದಕ್ಕೆ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಇಷ್ಟ, first ingredient is the best ingredients ಅಂತ ಹೇಳ್ತಾರೆ. ಹಂಗಾಗಿ ಫಸ್ಟನ್ನೇ ನಾನು ಆಯಿಲ್ ಹಾಕ್ತಾಯಿಲ್ಲ, ತುಪ್ಪ ಹಾಕಂತ ಇದ್ದೀನಿ ನಮ್ಮ ಇದಕ್ಕೆ. ಯಾಕೆಂದರೆ ಈ ತುಪ್ಪನೇ ದಾಲ್ ಪಾಲಕ್ ಏನು ಹೇಳಿ ಇದೆ, ಆ ದಾಲ್ ಪಾಲಕಿಗೆ ಸಿಕ್ಕಾಪಟ್ಟೆ ಮಜಾ ಕೊಡೋ ಅಂಥದ್ದೇ ಈ ತುಪ್ಪ. ನೆಕ್ಸ್ಟು ಒಂದಿಷ್ಟು ಜೀರಿಗೆ, ಒಂದು ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ. ನಿಮ್ಮಗಳ ಜೊತೆ ಮಾತಾಡ್ತಾ ಮಾತಾಡ್ತಾ ಸಿಕ್ಕಾಪಟ್ಟೆ ಪಾತ್ರೆ ಇಟ್ಟಿದ್ದೆ ಟೈಮ್ವರೆಗೂ, ಹಂಗಾಗಿ ಬೇಗ ಕುದೀತಾ ಇದೆ. ಹಂಗೆ ಪಟ್ಟಂತ ಈರುಳ್ಳಿ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಎಲ್ಲ ಇದಾಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಏನಿದೆ ಶುಂಠಿ ನಾನು ಸ್ವಲ್ಪ ಕಟ್ ಮಾಡಿಬಿಟ್ಟು ಜಜ್ಜಿ ಇಟ್ಕೊಂಡಿದ್ದೀನಿ, ಆ ಶುಂಠಿನೂ ಹಾಕೊಂತೀನಿ. ಇದನ್ನು ಹಾಕೊಂಡು ಈಗ ಹುರಿತೀನಿ ಒಂದು ಸ್ವಲ್ಪ ಹೊತ್ತು. ಎಲ್ಲಿವರೆಗ ಈರುಳ್ಳಿ ಚಿನ್ನ ಆಗೋವರೆಗೂ, ಅಂದರೆ ಚಿನ್ನದ ಕಲರ್ ಆಗೋವರೆಗೂ. ಅದೇನು ಚಿನ್ನ ಆಗಲ್ಲ, ಚಿನ್ನದ ಕಲರ್ ಆಗೋವರೆಗೂ. ಈಗ ಆಗಲೇ ಚಿನ್ನದ ಕಲರ್ ತ ಟರ್ನ್ ಆಯಿತು ಈರುಳ್ಳಿ, ಅದಕ್ಕಿಂತನೂ ಒಂದು ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಈಗ ಒಂದು ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಂಡು ಈಗ ಇದಕ್ಕೊಂದು ಸ್ವಲ್ಪ ಹಳದಿ, ಒಂದು ಸ್ವಲ್ಪ ಒಂಚೂರು ಹಳದಿ ಹಾಕೊಳ್ಳಿ. ಇದು ಖಾರ ಪುಡಿ, ಮೆಣಸಿನ್ಕಾಯಿ ಇರೋದ್ರಿಂದ ಒಂದು ಚಮಚ ಹಾಕೊಂತೀನಿ, ಒಂದು ಚಮಚನೂ ಬೇಡ. ಧನಿಯಾ ಪುಡಿ, ಸಾಂಬಾರು ಪುಡಿ ಅಂತೀವಿ ನಾವು, ಒಂದು ಫ್ಲೇವರ್ಗೆ ಅಷ್ಟೇ. ಹಾಂ, ಆಗಲೇ ಘಮ ಘಮ ಅನ್ನೋಕ್ಕೆ ಶುರು ಆಯಿತು. ಊಹೆ ಮಾಡ್ಕೊಳ್ಳೋದು, ಎತ್ತೆತ್ತು ಎಸ್ತು ಅಡುಗೆ ಮಾಡ್ತಾಯಿದ್ದೀನಿ. ಆಹಾ, ಏನು ಚೆನ್ನಾಗಾಯ್ತು ನೋಡಿಲಿ ಬಾಯ್ಲಿ. ಆ ಈರುಳ್ಳಿ ರೋಸ್ಟ್ ಆಗಿದ್ಕೋ ಅದಕ್ಕೂ ಸಖತ್ತಾಗಾಯಿತು ನೋಡಿ. ಈಗ ಇದು ಪಾಯಸ ಆದಂಗೆ ಆಗಿದೆ. ಬೇಳೆ ಒಂದು ಎಂಟು ವಿಷಲ್ ಹಾಕಿಸ್ಕೊಂಡು ಬೇಳೆನ ಈ ಥರ ಮಾಡಿ ಇಟ್ಟು ಹೋಗಿದ್ದೆ ಮೊದಲೇ, ಅದನ್ನು ಹಾಕೊಂತ ಇದ್ವಿ ಡೈರೆಕ್ಟಾಗಿ ಇದಕ್ಕೆ ಪೋರ್.
ಬೇಕು ಅಂದರೆ ಒಂದಿಷ್ಟು ನೀರನ್ನ ಇದಕ್ಕೆ ಮಿಕ್ಸ್, ಸೊಪ್ಪು ಆಮೇಲೆ ಕೊನೆಗೆ.
ಸೊಪ್ಪು ಅಬ್ಬಾ ಮರ್ತೋಗ್ಬಿಟ್ರೆ ಅನ್ಕೊಂಬಿಟ್ಟೆ.
ಯಾಕೆ ಅಂದರೆ ಸೊಪ್ಪು ಬೇಯೋದು ಬೇಗ ಬೇಯುತ್ತದು, ಆಯಿತಾ. ಅದರಲ್ಲೊಂದು ಸ್ವಲ್ಪ ಉಪ್ಪಿನಂಶ ಇದೆ, ಯಾವುದರಲ್ಲಿ? ಪಾಲಕ್ ಸೊಪ್ಪಲ್ಲಿ. ಆ ಉಪ್ಪಿನಂಶ ಮತ್ತು ಅದು ಬೇಯೋದು ಬೇಗ ಬೇಯೋದ್ರಿಂದ ಕೊನೆಗೆ ಹಾಕ್ತೀವಿ ಅದನ್ನು. ಆಮೇಲೆ ಉಪ್ಪನ್ನು ಅಷ್ಟೇ ಕೊನೆಗೆ ಹಾಕೋದು ಒಂಚೂರು ನೋಡಿ. ಎಲ್ಲ ಬ್ಯಾಲೆನ್ಸಿಂಗ್ ಅಡುಗೆ ಮಾಡೋದು. ಅದಕ್ಕೆ ಹೇಳೋದು ಅಡುಗೆ ಅನ್ನೋದು ಒಂದು ಕಲೆ.
ಕಲೆ ನಾವು ಕಲೆ ಮಾಡ್ಬೇಕು.
ಯಾವ್ಯಾವ ಪದಾರ್ಥ ಯಾವ್ಯಾವ ಟೈಮಿಂಗಿಗೆ ಎಷ್ಟೆಷ್ಟಕ್ಕೆ ಬೆಂದರೆ ಚೆನ್ನಾಗಾಗುತ್ತೆ ಅನ್ನೋ ಕಲೆ ಒಂದು ಗೊತ್ತಾಯಿತು ಅಂದರೆ ಕೈಯಲ್ಲೇ ಇರುತ್ತೆ ಎಲ್ಲ ಇಡೀ ಪ್ರಪಂಚ ರುಚಿ. ಈ ಹಿಂಗೂ ಎಣ್ಣೆ ಒಗ್ಗರಣೆ ಹಾಕ್ತೀವಲ್ಲ, ಆವಾಗಲೇ ಹಾಕಬೇಕು ಸ್ಟಾರ್ಟಿಂಗಲ್ಲಿ, ಬಟ್ it's okay, ಈಗಲೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಒಂಚೂರು ಹಿಂಗೆ ಹಾಕೊಂಬಿಡ್ತೀನಿ ಈಗ. ಈಗ ಟೊಮೊಟೊ ಆಡೋದು, ಇದನ್ನು ನಮ್ಮ ಕೊತ್ತಂಬರಿ ಸೊಪ್ಪು ನನ್ನ ಹೆಂಡತಿ ಹೆಚ್ಚಿಟ್ಟಿರೋದು, ಇದು ಬೇಕಾಗಿಲ್ಲ. ಸೊಪ್ಪನ್ನ ಸೊಪ್ಪನ್ನೇ ತುರ್ತಾ ಇದೀವಿ, ಅದರೊಳಗೆ ಈ ಕೊತ್ತಂಬರಿ ಸೊಪ್ಪು ಯಾಕೆ? ಇಡೀ ಸೊಪ್ಪಿನ ಸಾರೇ ಮಾಡ್ತಿರುವಾಗ ಇದು ಅವಶ್ಯಕತೆ ಇಲ್ಲ ಕೊತ್ತಂಬರಿ. ಏಯ್ ಮೈ ಸೊಪ್ಪು ಕಮ್ಮಿ ಮಾಡ್ರ. ಈಗ ಟೊಮೊಟೊ ಹಾಕಿ, ಟೆಂಪ್ರೇಚರ್ ಬೇಕಾಗಿಲ್ಲ ಟೊಮೊಟೊಗೆ, ಲಾಸ್ಟಿಗೆ ಹಾಕಿದ್ರೂ ನಡೆಯುತ್ತೆ, ಟೊಮೊಟೊ ಬೇಕಳುತ್ತೆ. ಇದಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ಸೇ ಸೊಪ್ಪು. ಯಾವ ಸೊಪ್ಪು?
ಪಾಲಕ್
ಪಾಲಕ್ ಸೊಪ್ಪು. ಇಷ್ಟೆಲ್ಲ ಸೊಪ್ಪಿದೆ. ಇದನ್ನೇನು ನೋಡ್ತಾ ಇದ್ದೀರಾ, ಇದು ತಂದಾಗ ಇದ್ರ ಎರಡರಷ್ಟಿತ್ತು, ಕಟ್ ಮಾಡಿದಾಗ ಇಷ್ಟ ಆಯಿತು. ಈಗ ಇದನ್ನು ಬೇಯಕ್ಕೆ ಹಾಕಿದ್ಮೇಲೆ ಮತ್ತೆ ಇದ್ರ ಅರ್ಧ ಅದ್ರದ್ದಷ್ಟು ಸೊಪ್ಪು ಇದ್ರೊಳಗೆ ಇರುತ್ತಷ್ಟೇ. ಇದು ನೋಡ್ತಾ ಇದ್ದರೆ ಸೊಪ್ಪು ದೇಹಕ್ಕೆ ಎಷ್ಟು ಖುಷಿ ಆಗುತ್ತಲ್ವ, ಡೈಜೆಷನ್ ಸಿಸ್ಟಮ್ಮು ಎಷ್ಟು ಖುಷಿಯಿಂದ ಈ ಆಹಾರ ಕೊಡು ಕೊಡು ಅಂತ ಕೇಳ್ತಾ ಇದೆ ಗೊತ್ತಾಗಲೇ. ಈಗ ನೋಡಿ ಫುಲ್ಲು ಬಾಣಲಿ ತುಂಬ ಸೊಪ್ಪಿದೆ. ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಫುಲ್ ಸೊಪ್ಪೆಲ್ಲ ಶ್ರಿಂಕ್ ಆಗುತ್ತೆ. ಅಲ್ಲಿವರೆಗೆ ಒಂದು ಹತ್ತು ನಿಮಿಷ ಇದು ಬೇಯ್ಕೊಳ್ಳಿ. ನಿಮಿಷ ಬೇಯ್ಕೊಳ್ಳೋದ್ರೊಳಗೆ ಮುಚ್ಚಿಟ್ಬಿಡ್ತೀನಿ. ಅಷ್ಟರೊಳಗೆ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಮುಗಿಸ್ಕೊಬರ್ತೀನಿ, ಅಷ್ಟರೊಳಗೆ ಆಗಿರುತ್ತೆ. ಹಾಂ, ಈಗ ಹತ್ತು ನಿಮಿಷ ಆಯಿತು ಮಾಡಿ. ವಾವ್, ಎಷ್ಟು ಚೆನ್ನಾಗಿದಾಗೈತೆ ನೋಡಿ ಸೊಪ್ಪು. ಒಂದು ಎರಡು ದಿನ ಆಗುತ್ತಾ ಅಂತೀಯಾ ನಮಗೆ?
ಅವು
ಆಗುತ್ತಾ? ಹ್ಞೂ, ಸಖತ್ತಾಗಿದೆ. ಈಗ ಒಂದು ಸ್ವಲ್ಪ ರುಚಿ ನೋಡೋಣ. ಉಪ್ಪಿಲ್ಲದ ಊಟ ರುಚಿಸುವುದೇ? ಉಪ್ಪೇ ಹಾಕಿಲ್ಲ, ಹಂಗಾಗಿ ರುಚಿ ಅದರಲ್ಲಿ ಒಂಚೂರು ಉಪ್ಪಿರೋದು ಇದ್ದಿದ್ದರಿಂದ ಒಂಚೂರು ಟೇಸ್ಟು ಕಾಣಿಸ್ತಾ ಇದೆ.
ಮರಳು
ಇಷ್ಟು ಒಂದು ಚಮಚ ಉಪ್ಪು, ಇನ್ನೊಂದು ಚೂರು ಹಾಕೋಣ. ಕಮ್ಮಿನೇ ಹಾಕಿದ್ದೀನಿ ಒಂಚೂರು. ನಮ್ಮ ಮನೆಯೊಳಗೆ ನೋಡ್ತಿದ್ದಂಗೆ ಇವರು ಉಪ್ಪು ಹಾಕೋದು ಜಾಸ್ತಿ ಅಂತ ಬಾಯ್ ಪಡ್ಕೊಬಿಡ್ತಾರೆ. ಹೆಲ್ದಿ ಹೆಲ್ದಿ ಫುಲ್ ಹೆಲ್ದಿ, ಆರೋಗ್ಯಕರವಾದಂಥ ಪ್ರೋಟೀನ್ ಯುಕ್ತ ಸೊಪ್ಪು ಪ್ರತಿಯೊಂದು ಏನೆಲ್ಲ ಹಾಕಿದ್ದೀನಿ ಎಲ್ಲನೂ ಹೆಲ್ದಿನೇ ಇದರೊಳಗೆ. ಹಂಗಾಗಿ Sathish Eregowda ಏನು ಮಾಡಿದ್ರು ಇನ್ನು ಮುಂದೆ ಹೆಲ್ದಿ ಅಂತ. ನೀವು ಆರಾಮಾಗಿ ಮಕ್ಕಳು ಮರಿಗೆ ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ, ಲೇಡೀಸ್ ಯಾರು ಚಾನಲ್ ನೋಡ್ತಿದ್ರೆ ಎಲ್ಲರಿಗೂ ಮಾಡಿಕೊಡ್ಬೋದು. ಹೆಂಗಾಗಿದೆ ಅಂತ ರುಚಿ ನೋಡೋಣ ಈಗ. ಅಯ್ಯಯ್ಯಪ್ಪೋ, ಕೈಯೇ ಸುಟ್ಟ. ಅದು ಸೊಪ್ಪಲ್ಲಿತ್ತು, ಸೊಪ್ಪಂದು ಬಿಡ್ತು, ಅದರೊಳಗಿತ್ತಲ್ಲ ಅದು. ಆಹಾ, ಉಪ್ಪಿನ ಮಹಿಮೆನೇ ಬೇರೆ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ನೆಚ್ಚಿಕೊಂಡವರು ದಡ್ಡರಲ್ಲ. ಹ್ಞೂ, ಸಖತ್ತಾಗಿದೆ ದಾಲ್ ಪಾಲಕ್ಕು. ಬರಮ್ಮ, ಟೇಸ್ಟ್ ನೋಡಿ ಬರಮ್ಮ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ ಅಂದರೆ ಪಾಲಕ್ ಈಗ ನಾವು ಪಾಲಕ್ ಸೊಪ್ಪು ಅಂದರೆ ಜಾಸ್ತಿ ಸುಮ್ಮನೆ ಸ್ವಲ್ಪ ಅರ್ಧ ಪಾಲಕ್ ಹಾಕ್ಬಿಟ್ಟು ಗೊಜ್ಜು ಮಾಡಿಬಿಟ್ಟು ಪಾಲಕ್ ಸೊಪ್ಪು ಅಂತೀವಲ್ಲ, ಇದು ನೀವು ಜಾಸ್ತಿ ಎರಡು ಕಟ್ಟು ಹಾಕಿದ್ರಿ, ಇಷ್ಟ ಹಾಕಿದ್ದಾರೆ, ಹಾಗಾಗಿ ಜಾಸ್ತಿ ಪಾಲಕ್ ಸೊಪ್ಪಿಂದ ರಸ ಸಿಗ್ತಾ ಇದೆ.
ಹಂಗೆ ಇದನ್ನ ವಾಹ ಭೋಜನವಿದು.
Ready
ಆಹಾ, ಏನಿಲ್ಲ. ಆ
chicken palak sambar ready.
Chicken palak sambar ಚಿಕನ್ನೇ ಹಾಕ್ತಾನೆ ಚಿಕನ್ ಪಾಲಕ್ ಸಾಂಬಾರು ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟಿದ್ದೀನಿ.
ಹ್ಞೂ
ತೋರಿಸ್ಬೇಕು ಜನಗಳಿಗೆ, ಹತ್ರದಿಂದ ತೋರಿಸ್ಬೇಕು. ಆ ರೈಸ್ ಹೆಂಗಿದೆ ನೋಡಿ, ಬಾಸುಮತಿದು.
ಸಾಂಬಾರನ್ನೇ ಅನ್ನಕ್ಕೆ ಹಾಕೊಳ್ಳೋದು.
ಹೌದಾ?
ಹ್ಞೂ,
ಓ ತರಿಕೆ ಏನೋ ಒಂದು.
ಬಿಸಿ ಇದೆ.
ಹ್ಞೂ ಸಖತ್ತಾಗಿದೆ. ಇನ್ನೊಂಚೂರು ಉಪ್ಪು ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಇನ್ನೊಂಚೂರು ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಟ್ಟು ಸಖತ್ತಾಗಿದೆ. ಜೀವನದಲ್ಲಿ ಇನ್ನೇನು ಮನುಷ್ಯನ ಜೀವನ, ಪ್ರತಿಯೊಂದು ಪ್ರಾಣಿನೂ ಬದುಕಬೇಕು ಅಂದರೆ ತಿನ್ನಬೇಕು. ಮಾಡೋದು ತಿನ್ನೋದನ್ನು ಈ ಭೂಮಿ ಮೇಲೆ ಬದುಕಿರೋವರೆಗೂ ಚೆನ್ನಾಗಿ ಅದನ್ನು ಅನುಭವಿಸ್ಕೊಂಡು ತಿನ್ನಬೇಕು, ಆನಂದಭರಿತವಾಗಿ ತಿನ್ನಬೇಕು ಪ್ರತಿಯೊಂದನ್ನು. ಪ್ರತಿಯೊಂದರಲ್ಲೂ ಒಂದೊಂದು ರುಚಿ ಇದೆ. ಓಕೆ, dhal palak ಮಾಡಿದ್ದೀನಿ. ಈಗ ನಮ್ಮ ಮನೆಯವರೆಲ್ಲ ಊಟ ಮಾಡ್ಕೊತಾರೆ. ಒಟ್ಟಿನಲ್ಲಿ ಸಖತ್ತಾಗಿದೆ, ಫುಲ್ ಖುಷಿ ಆಯಿತು ನನಗಂತೂ. ಎಲ್ಲರೂ ಎಂಜಾಯ್ ಮಾಡಿ, ಮಾಡ್ಕೊಳ್ಳಿ, ಟ್ರೈ ಮಾಡಿ. ಹೇಗಿದೆ, ಹೆಂಗೆ ಅನಿಸ್ತು ರೆಸಿಪಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ Karnataka ಮಾತೆ.